ಶ್ರೀರಾಮಣ್ಣವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀನಿ. ಬಹುಶಃ ಶ್ರೀರಾಮಣ್ಣ ಅಂತಕ್ಕಂಥದ್ದು ತುಂಬಾ ಸರಳ ಸಜ್ಜನಿಕೆ, ಪ್ರಾಮಾಣಿಕತೆಗೆ ಹೆಸರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನ ಹುಡುಕಿ ಇಷ್ಟು ಕೋಟಿ ಇಷ್ಟು ಲಕ್ಷಗಳನ್ನ ಅವ್ರ ಕೈಯಲ್ಲಿ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ನಿಮ್ಮ ಒಂದು ವಿಶ್ವಾಸವನ್ನ ಅವ್ರು ಯಾವತ್ತೂ ಹುಸಿಗೊಳಿಸಲ್ಲ ಅಂತಕ್ಕಂಥ ಮಾತನ್ನ ಸ್ಮರಿಸ್ತಾ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಈ ಒಂದು ಸಹಕಾರ ಸಂಘದ ರೂವಾರಿಗಳು, ಶೇ- ಷೇರುದಾರರಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಬಹುಶಃ ಇದೊಂದು ಉತ್ತಮವಾಗಿರ್ತಕ್ಕಂಥ ಸಾಧನೆ ಅನ್ಬೋದು. ಇದಕ್ಕೆ ಸಾಧನೆಯನ್ನ ಮಾಡಿರ್ತಕ್ಕಂಥದ್ದಕ್ಕೆ ಹಿಂಬು ತುಂಬಿ ಹಿಂಬನ್ನ ತುಂಬಿರ್ತಕ್ಕಂಥವರು ಯಾರ ಒಂದು ಅಧಿಕಾರದ ಅವಧಿಯಲ್ಲಿ ಈ ಒಂದು ಸಹಕಾರ ಪತ್ತಿನ ಸಂಘ ಅಂತಕ್ಕಂಥದ್ದು ಇಟ್ಟಿದೆ ಅಂದ್ರೆ ನಮ್ಮ ವೆಂಕಟೀರಪ್ಪ ಸರ್ ಅವರ ಒಂದು ಅಧಿಕಾರದ ಅವಧಿಯಲ್ಲಿ ನಿಜಕ್ಕೂ ಅವರ ಮಾರ್ಗದರ್ಶನದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಉತ್ತಮ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಗಳು. ಈ ರೀತಿಯಾಗಿರ್ತಕ್ಕಂಥ ಕಾರ್ಯಗಳು ಮುಂಬರ್ತಕ್ಕಂಥ ಒಂದು ಸಂಘ ಸಂಸ್ಥೆಗಳು ಮಾಡಲಿ ಅಂತಕ್ಕಂಥ ಆಶೆಯನ್ನ ವ್ಯಕ್ತಪಡಿಸ್ತಾ, ನೀವು ಏನು ಪ್ರಾಥಮಿಕ ಶಾಲಾ ಶಿಕ್ಷಕರು ಮಾತ್ರ ಈ ಒಂದು ಸಹಕಾರ ಪತ್ತಿನ ಸಂಘವನ್ನ ಆಯೋಜನೆ ಮಾಡ್ಕೊಂಡಿದ್ದೀರಿ. ನಿಮ್ ತರನೇ ನಮ್ಮ ಪ್ರೌಢಶಾಲಾ ಶಿಕ್ಷಕರಿದ್ದಾರೆ, ತದನಂತರ ಅನುದಾನಿತ ಶಾಲಾ ಶಿಕ್ಷಕರಿದ್ದಾರೆ. ಅವ್ರಿಗೂ ಸಹ ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ ನೀಡಲಿ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ, ಜೊತೆಗೆ ಏನು ನೀವು ವಿನೂತನವಾಗಿ ಈ ಒಂದು ಷೇರುದಾರರ ಮಕ್ಕಳು, ವಿದ್ಯಾರ್ಥಿಗಳು ಅಪ್- ಏನು ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಅತ್ಯುತ್ತಮ ಅಂಕಗಳನ್ನ, ಪ್ರತಿಭೆಯನ್ನ ಮೆರೆದಿದ್ದೀರಿ. ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ವಿನೂತನವಾಗಿರ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ. ಅದನ್ನ ಹಂಗೆ ಮುಂದುವರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೂಡಿ ನಮ್ಮ ಶಿಕ್ಷಕರು ಹಲವಾರು ಸಮಸ್ಯೆಗಳನ್ನ, ಕೆಲವೇ ಅನಿರೀಕ್ಷಿತವಾಗಿರ್ತಕ್ಕಂಥ ಘಟನೆಗಳನ್ನ ತಮ್ಮ ವೃತ್ತಿ ಜೀವನದಲ್ಲಿ ಮತ್ತು ಜೀವನದಲ್ಲಿ ಎದುರಿಸಬೇಕಾಗಿರ್ತಕ್ಕಂಥ ಪ್ರಸಂಗಗಳು ಬರ್ತದೆ. ಅದೊಂದು ಅಪಘಾತ ಆಗಿರ್ಬೋದು ಅಥವಾ ಹಾಸ್ಪಿಟಲ್ ಆಸ್ಪತ್ರೆ ತಕ್ಕ ಒಂದು ಕಾಯಿಲೆ ಆಗಿರ್ಬೋದು. ಅಂತಹ ಒಂದು ಸಂದರ್ಭದಲ್ಲೂ ಸಹ ನಮ್ಮ ಪತ್ತಿನ ಸಹಕಾರ ಸಂಘ ನಿಮ್ಮ ಬೆನ್ನಿಗೆ, ನಿಮ್ಮ ಸಹಕಾರಕ್ಕೆ ನಿಲ್ತೀವಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ತಮ್ಮ ಒಂದು ರೆಸಲ್ಯೂಷನ್ ಅಲ್ಲಿ ಮಾಡಿದ್ರೆ ಖಂಡಿತ ನಮ್ಮ ಶಿಕ್ಷಕರಿಗೆ ಇನ್ನಷ್ಟು ಇದರಲ್ಲಿ ಹೂಡಿಕೆ ಮಾಡಲಿಕ್ಕೆ ಆಸಕ್ತಿ, ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಭವಿಷ್ಯ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ರೀತಿಯಾಗಿರ್ತಕ್ಕಂಥ ನಾನು ಹೇಳಿದ್ನಲ್ಲ ಆಗ್ಲೇನೆ ಈಗ ಕೋಟಿ ಆಗಿದೆ. ಈಗ ಆಲ್ರೆಡಿ ನಮ್ಮ ರವಿ ಸರ್ ಹೇಳ್ದಂಗೆನೆ ಐವತ್ತು ಲಕ್ಷ ಹತ್ತು ತಿಂಗಳಿಗೆ ಬರುತ್ತೆ, ಇನ್ನೊಂದು ಐವತ್ತು ಲಕ್ಷ ಇನ್ನೊಂದು ಹತ್ತು ತಿಂಗಳಿಗೆ ಬರುತ್ತೆ. ನೀವೇ ಮಾಡ್ತಕ್ಕಂಥ ಒಂದು ಉಳಿತಾಯ ಒಂದು ಕೋಟಿ ಬರ್ತದೆ. ಈ ರೀತಿ ಕೋಟಿಗಳು ಬೆಳೀತಕ್ಕಂಥದ್ದು ಬಹುಶಃ ಇದು ಹತ್ತು ವರ್ಷದಲ್ಲಿ ಸುಮಾರು ಒಂದು ನಲ ನನಗೆ ತಿಳಿದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಹೂಡಿಕೆ ಮಾಡ್ತಕ್ಕಂಥ ಒಂದು ಒಂದು ಭವಿಷ್ಯ ಈ ಒಂದು ಸಂಘಕ್ಕಿದೆ, ಸಹಕಾರ ಪತ್ತಿನ ಸಂಘಕ್ಕಿದೆ.
ಆ ಬಂದಿರತಕ್ಕಂಥ ಹಣವನ್ನ ನಮ್ಮ ಸಾಹೇಬ್ರು ಅವಾಗಲೇ ಒಂದು ಮಾತು ಹೇಳ್ತಾ ಇದ್ರು, ಡಿ ಸಿ ಸಿ ಬ್ಯಾಂಕು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಬ್ಯಾಂಕ್ ಆಗಿ ಹೆಂಗೆ ಮೇಲೆ ಇರ್ತೋ ಅಷ್ಟು ಬೇಗನೆ ಅದನ್ನ ಸ್ಮಶಾನಕ್ಕೆ ಕಳಿಸಿದ್ರು ಅಂತಕ್ಕಂಥದ್ದು. So ಇಲ್ಲಿ ಯಾರ ಕೈಯಲ್ಲಿ ಹಣವನ್ನ ಇಟ್ಟಿದೀವಿ, ಯಾರ ಮೇಲೆ ವಿಶ್ವಾಸವನ್ನ ಇಟ್ಟಿದೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಆ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನ, ವಿಶ್ವಾಸವನ್ನ ನಿಮ್ಗೆ ವಿಶ್ವಾಸವಾಗಿರ್ತಕ್ಕಂಥ ವ್ಯಕ್ತಿಗಳ ಕೈಯಲ್ಲಿ ಹೂಡಿಕೆ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಸಹಕಾರ ಸಂಘಕ್ಕೆ ಮತ್ತಷ್ಟು ಭವಿಷ್ಯ ಖಂಡಿತ ಇದೆ, ಬೆಳೆಯಲಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಸಹಕಾರದ ಸಂಘ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಮ್ಮ ನೌಕರರಿಗೆ ಅದು ಪಸರಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ ಇದಕ್ಕೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.